ಓಂ ನಮಃ ಶಿವಾಯ. ಸ್ನೇಹಿತರೆ, ಅದ್ಭುತವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ವಿಷಯ ಏನಂತಂದರೆ, ಗಂಡಸರ ಜನನಾಂಗದಲ್ಲಿ ಹಾಕ್ತಕ್ಕಂಥ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆಗಳು, ತುರಿಕೆ ಮತ್ತು ರಕ್ತ ಬರೋಂಥ ಸಮಸ್ಯೆ ಅಂತ ಆ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಇವತ್ತು ಒಂದು ಅದ್ಭುತವಾದ ಒಂದು ಪರಿಹಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ಮನೆಮದ್ದು ಈ ಚಾನಲ್ನ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೇರವಾಗಿ ಇವತ್ತು ವಿಷಯಕ್ಕೆ ಬರೋಣ ಸ್ನೇಹಿತರೆ. ಗಂಡಸರ ಜನನಾಂಗ ಶಿಶ್ನ ಏನು ಹೇಳ್ತೀವಿ, ಈ ಭಾಗದಲ್ಲಿ ಚರ್ಮವನ್ನು ಹಿಂದೆ ತೆಗೆದ್ರೆ ಆ ಭಾಗದಲ್ಲಿ ಏನಾಗಿರ್ತದೆ, ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ತವೆ. ಸಣ್ಣ ಸಣ್ಣ ಗುಳ್ಳೆಗಳಾಗಿ ತುಂಬ ನೋವು ಮತ್ತು ಉರಿ ಬರ್ತಕ್ಕಂಥ ಅತಿ ಹೆಚ್ಚು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಸ್ನೇಹಿತರು ತುಂಬ ಜನ ಇದ್ದಾರೆ. ಸಮಸ್ಯೆಗಳಿಗೆ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಮನೆ ಮದ್ದನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಇವತ್ತು ಒಂದು ಅದ್ಭುತವಾದ ಮಾಹಿತಿಯನ್ನು ಸ್ನೇಹಿತರೆ ನಾನು ನಿಮಗೆ ನೀಡ್ತೀನಿ. ಮಾಡಬೇಕಾಗಿರೋದಿಷ್ಟೇ, ಹತ್ತಿ ಮರದ ಚಕ್ಕೆ ಸ್ನೇಹಿತರೆ. ಹತ್ತಿ ಮರ ಅಂತಂದರೆ ಹಣ್ಣು ಬಿಡುತ್ತೆ, ಹಿಂಗೆ ಸುಲಿದಾಗ ಒಳಗಡೆ ಬಂದು ಕೆಂಪು ಬಣ್ಣದ ಹತ್ತಿ ಹಣ್ಣಿನಲ್ಲಿ ಸುಲಿದಾಗ ಸೊಳ್ಳೆಗಳಿರ್ತವೆ. ಈ ಹತ್ತಿ ಮರ, ಹತ್ತಿ ಅಲ್ಲ ಹತ್ತಿ ಮರ. ಈ ಹತ್ತಿ ಮರದ ಚಕ್ಕೆಯನ್ನು ತೆಗೆದುಕೋಬೇಕು. ಕುಟ್ಕೊಂಡು ಇಟ್ಕೊಳ್ಳಿ, ಚಕ್ಕೆಯನ್ನು ಕುಟ್ಟಿ ಇಟ್ಕೋಬೇಕು. ಕುಟ್ಟಿ ಇಟ್ಟಾಗ ಅದರ ಒಳಭಾಗದಲ್ಲಿ ಕೆಂಪು ರಸ ಬರ್ತದೆ, ಮೇಲ್ಭಾಗದಲ್ಲಿ ಹಾಲು ಬರುತ್ತೆ. ಇದು ಒಂದು ಭಾಗ ಕುಟ್ಟಿ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಕುಟ್ಟಿ ಇಟ್ಕೊಂಡಾದ್ಮೇಲೆ ಇದರ ಜೊತೆಗೆ ಅರ್ಧ ಇಂಚು ಅರ್ಶಿಣದ ಕೊಂಬನ್ನು ತೆಗೆದುಕೋಬೇಕು. ಅರ್ಶಿಣದ ಪುಡಿಯೆಲ್ಲ ಸ್ನೇಹಿತರೆ ನೋಟ್ ಮಾಡ್ಕೊಳ್ಳಿ ಅಂತ ಹೇಳಿದ ಇದಕ್ಕೆ ಅರ್ಶಿಣದ ಕೊಂಬನ್ನು ತೆಗೆದುಕೋಬೇಕು. ಅರ್ಧ ಇಂಚು ಅರ್ಶಿಣದ ಕೊಂಬನ್ನು ತಗೊಂಡು ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಇದರ ಜೊತೆಗೆ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ತೆಗೆದುಕೋಬೇಕು ಸ್ನೇಹಿತರೆ. ಒಂದು 5ರಿಂದ 6 ಸ್ಪೂನಷ್ಟು ಹತ್ತಿ ಮರದ ಚಕ್ಕೆ, ಅರ್ಧ ಇಂಚಷ್ಟು ಅರಿಶಿಣದ ಕೊಂಬು, ಅರ್ಧ ಟೀ ಸ್ಪೂನಲ್ಲಿ ಸೈಂಧವ ಲವಣ, ಇವನ್ನ ಸಂಪೂರ್ಣವಾಗಿ 2 ಗ್ಲಾಸು ನೀರಿನಲ್ಲಿ, ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕಡಿಮೆ ಉರಿನಲ್ಲಿ ಕುದಿಸ್ಬೇಕು. ಸಾಮಾನ್ಯವಾಗಿ 2 ಗ್ಲಾಸ್ ಇರೋ ನೀರು 1 ಗ್ಲಾಸಿಗೆ ಬರಬೇಕು ಸ್ನೇಹಿತರೆ. ಕಾಟನ್ನ ತೆಗೆದುಕೊಳ್ಳಿ. ಕಾಟನ್ನ ತೆಗೆದುಕೊಂಡು ಆ ಜನನಾಂಗದ ಸುತ್ತ ಏನು ಆ ಚರ್ಮವನ್ನು ಹಿಂದೆ ಎಳೆದು ಆ ಜನನಾಂಗಕ್ಕೆ ಸಂಪೂರ್ಣವಾಗಿ ಸುತ್ತ ಸುತ್ತ ಆ ಕಾಟನನ್ನು ಮುದ್ದೆ ಥರ ಮಾಡಿಟ್ಕೊಳ್ಳಿ. ಅದ್ರ ಮೇಲೆ ನೀರನ್ನು ಹಾಕ್ತಾ ಹೋದರೆ ಏನಾಗ್ತದೆ ಅಂತ ಅಂದರೆ ಸಂಪೂರ್ಣವಾಗಿ ನೀರು ಅದಕ್ಕೆ ನೆನೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಂದು 5 ನಿಮಿಷ ಈ ಒಂದು ವಿಧಾನವನ್ನು ಮಾಡಬೇಕು. ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ ವಿಧಾನವನ್ನು ಮಾಡ್ತಾ ಬಂದರೆ ಅವನ್ನ ತೆಗೆದಾಗ ಒಳಭಾಗದಲ್ಲಿ ಆಗಿರತಕ್ಕಂಥ ಗುಳ್ಳೆಗಳು, ಕೆರೆತ, ಈ ಎಲ್ಲ ಸಮಸ್ಯೆಗಳು ಕೂಡ ಈ ಒಂದು ವಿಧಾನವನ್ನು ಮಾಡಿ, ಈ ಒಂದು ಔಷಧಿಯನ್ನು ಮಾಡಿ ಹಾಕೋದ್ರಿಂದ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಯಾವುದೇ ಮಾಹಿತಿಗೆ ನಮ್ಮ ಹತ್ರ ಶುಲ್ಕ ಇರೋದಿಲ್ಲ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ನನ್ನ ಚಾನಲ್ನ ವೀಕ್ಷಿಸ್ತಾರೆ. ಮುಂದೆ ಇನ್ನೂ ಅದ್ಭುತವಾದ ಮನೆಮದ್ದು ಮತ್ತು ಔಷಧಿ ಗಿಡಗಳನ್ನು ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ಒಂದು ವಿಷಯ, ಕಣ್ಣಿನ ಪೊರೆ ಮತ್ತು ಕಣ್ಣಿನ ದೂರದೃಷ್ಟಿ ದೋಷ ಮತ್ತು ಹತ್ತಿರ ದೃಷ್ಟಿ ದೋಷ ಇರ್ತಕ್ಕಂಥವ್ರಿಗೆ ಇಲ್ಲಿ ಪ್ರತಿ ಭಾನುವಾರ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಹಾಕ್ತೀವಿ. ಮತ್ತು ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಅಂಥವ್ರಿಗೆ ಔಷಧಿನ ಇಲ್ಲಿ ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ನಮಸ್ಕಾರ ವೀಕ್ಷಕರೇ.